ಈ ಪ್ರಪಂಚ ಯಾರ ಅಧೀನದಲ್ಲಿದೆ ಅಂದರೆ ಭಗವಂತನ ಅಧೀನದಲ್ಲಿರುತ್ತೆ. ದೈವಾಧೀನಂ ಜಗತ್ಸರ್ವಂ. ಆ ಭಗವಂತ ಯಾರಿಗ ಅಧೀನ ಅಂತಂದರೆ ಮಂತ್ರಾಧೀನಂತು ದೈವತಂ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಈ ಮಂತ್ರಗಳು ಅಂತಂದರೆ ಎನರ್ಜಿ. ಇವತ್ತು ನಾವು ಇಲ್ಲಿ ಕೂತ್ಕೊಂಡಿದ್ದೀವಿ, ನನ್ನ ಫ್ರೆಂಡೋ ನನ್ನ ಕಲೀಗೋ ನನ್ನ ಕ್ಲಾಸ್ಮೇಟೋ ಯಾರೋ ಒಬ್ಬ ಸೌತ್ ಆಫ್ರಿಕಾದಲ್ಲಿದ್ದಾನೆ, ಅಮೇರಿಕಾದಲ್ಲಿದ್ದಾನೆ, ಒಂದು ವಾಟ್ಸ್ಯಾಪ್ ಕಾಲಲ್ಲಿ ಕನೆಕ್ಟ್ ಆಗಿಬಿಡ್ತೀವಿ ನಾವು.
ಹೌದು.
ಹೇಗೆ ಕನೆಕ್ಟ್ ಆಗ್ತೀವಿ ಅಂತಂದರೆ ಆ ಫ್ರೀಕ್ವೆನ್ಸಿ, ಆ ತರಂಗ, ಆ ತರಂಗದಿಂದ ಅವ್ರಿಗೆ ಇಮ್ಮಿಡಿಯೇಟಾಗಿ ಕನೆಕ್ಟ್, ಅದು ವಿತಿನ್ ನೋ ಟೈಮ್.
ಹ್ಮ್. ಹೌದು.
ಒಬ್ಬ ಸಾಧಾರಣ ಮನುಷ್ಯ ಅವನು ಬುದ್ಧಿಮತ್ತೆಯನ್ನು ಬಳಸ್ಕೊಂಡು, ಟೆಕ್ನಾಲಜಿಯನ್ನು ಬಳಸ್ಕೊಂಡು ಇಷ್ಟರ ಮಟ್ಟಿಗೆ ಸಾಮರ್ಥ್ಯ, ಇಷ್ಟು ಮಟ್ಟಿಗೆ ಒಂದು ಪ್ರೋಗ್ರೆಸ್ಸನ್ನು ಅವನು ಕಂಡುಕೊಂಡಿದ್ದಾನೆ ಅನ್ನೋದಾದರೆ, ಹಿಂದಿನ ಕಾಲದಲ್ಲಿ ಋಷಿಮುನಿಗಳು ಮತ್ತು ಭಗವಂತನ ಅನುಗ್ರಹವನ್ನು ಪಡ್ಕೊಂಡಿರ್ತಕ್ಕಂಥವ್ರು ಇನ್ನೆಷ್ಟರ ಮಟ್ಟಿಗೆ ಒಂದು ಪ್ರೋಗ್ರೆಸ್ಸನ್ನು ಕಂಡುಕೊಂಡಿರ್ಬೋದು ಈ ಮಂತ್ರಶಕ್ತಿಯಿಂದ ಅನ್ನೋದು ನಮ್ಗೆ ಅರ್ಥ ಆಗುತ್ತೆ. ಯಾಕಂದರೆ ಮಂತ್ರಕ್ಕೆ ಶಕ್ತಿ ಇದೆ. ಅದು ಕಲಿಯುಗದಲ್ಲಿ ವರ್ಕ್ ಆಗಲ್ಲ ಅಂತ ಕೆಲವೊಂದು ಜನ ಹೇಳ್ತಾ ಇರ್ತಾರೆ, ಶಾಪಗಳು ವರ್ಕ್ ಆಗಲ್ಲ, ಅನುಗ್ರಹ ವರ್ಕ್ ಆಗಲ್ಲ ಅಂತ. ಎಸ್, ಇವತ್ತಿನ ಕಾಲಕ್ಕೂ ಅನುಷ್ಠಾನ ಇಟ್ಕೊಂಡಿರ್ತಕ್ಕಂಥ ವ್ಯಕ್ತಿಗಳು ಪೂಜೆ ಮಾಡಿಸಿದ್ರೆ ಅಥವಾ ಒಂದು ಯಾಗಗಳನ್ನು ಮಾಡಿಸಿದ್ರೆ, ಆಶೀರ್ವಾದ ಮಾಡಿದ್ರೆ, ಶಾಪ ಕೊಟ್ಟರೆ ಎಲ್ಲವೂ ಫಲಿಸುತ್ತೆ, ಏನು ಅನುಮಾನ ಏನಿಲ್ಲ ಅದರಲ್ಲಿ.
ಹ್ಮ್
ಒಂದು ಅನುಷ್ಠಾನಪರವಾಗಿರ್ತಕ್ಕಂಥವ್ರು ಅದನ್ನು ಸಿದ್ಧಿ ಮಾಡ್ಕೊಂಡಿರ್ತಕ್ಕಂಥ ವ್ಯಕ್ತಿಗಳು ಹೇಳಬೇಕು, ಅದು ಮುಖ್ಯ. ಎಲ್ಲರೂ ಹೇಳಿದ್ರೆ ಆಗೋದಿಲ್ಲ. ಸೊ ಮಂತ್ರಾಧೀನಂತು ದೈವತಂ ಅಂತ ಹೇಳ್ತೀವಿ. ಒಂದು ಉದಾಹರಣೆನೇ ಹೇಳ್ತೀನಿ ನಾನು ನಿಮಗೆ, ಮಂತ್ರಕ್ಕೆ ಯಾವ ರೀತಿ ಶಕ್ತಿ ಇರುತ್ತೆ ಅನ್ನೋದಕ್ಕೆ ಈ ಮಹಾಭಾರತದಲ್ಲಿ ಒಂದು ಕಥೆ ಬರುತ್ತೆ ನಮಗೆ, ಈ ಜನಮೇಜಯನ ಒಂದು ಕಥೆ.
ಹ್ಮ್ ಹ್ಮ್
ಸೊ ಅವನಿಗೇನಾಗುತ್ತೆ, ಜನಮೇಜಯನ ತಂದೆ ಪರೀಕ್ಷಿತ. ಆ ಪರೀಕ್ಷಿತನಿಗೆ ಒಬ್ಬ ಋಷಿಕುಮಾರ ಶಾಪ ಕೊಟ್ಟಿರ್ತಾನೆ.
ಹ್ಮ್
ಈತ ಹಾವಿನಿಂದ ಕಚ್ಚಿ ಸತ್ತು ಹೋಗಲಿ ಒಂದು ವಾರದಲ್ಲಿ ಅಂತ ಹೇಳ್ಬಿಟ್ಟು ಅವನು ಸತ್ತು ಹೋಗ್ತಾನೆ. ಹಾವಿನಿಂದ ನನಗೆ ಮರಣ ಆಗುತ್ತೆ, ತಕ್ಷಕ ಬಂದು ಕಚ್ತಾನೆ, ಅದೆಲ್ಲ ಆಗುತ್ತೆ. ಅದೆಲ್ಲ ಆದಮೇಲೆ ಜನಮೇಜಯನಿಗೆ ಈ ಸರ್ಪಕುಲದ ಮೇಲೆ ಒಂದು ದ್ವೇಷ ಅನ್ನೋದಿರುತ್ತೆ.
ಹ್ಮ್
ನನ್ನ ತಂದೆಯನ್ನು ಸಾಯಿಸಿರ್ತಕ್ಕಂಥದ್ದು ಒಂದು ಹಾವು, ಹಾಗಾಗಿ ಇಡೀ ಸರ್ಪಕುಲವನ್ನು ನಾನು ನಾಶ ಮಾಡಬೇಕು ಅಂತ ಹೇಳಿ ಅವನು ಸರ್ಪಯಾಗವನ್ನು ಮಾಡ್ತಾನೆ. ಅವನು ಈ ಸರ್ಪ ಮಾಡಿದವನು, ತಪ್ಪು ಮಾಡಿದವನು ತಕ್ಷಕ ಒಬ್ಬನೇ, ಆದರೆ ಇವನು ದ್ವೇಷ ಬಂದಿದ್ದು ಇಡೀ ಸರ್ಪಕುಲದ ಮೇಲೆ. ಅದೇ ಒಂದು ಸನ್ನಿವೇಶವನ್ನು ನಾವು ಪರಶುರಾಮನ ಕಥೆಯನ್ನು ಸಹ ನೋಡ್ತೀವಿ. ನಾವು ಒಬ್ಬ ಕ್ಷತ್ರಿಯ ರಾಜ ಬಂದುಬಿಟ್ಟು ಅವನ ತಂದೆಯಾದಂಥ ಜಮದಗ್ನಿಗೆ ಅವಮಾನವನ್ನು ಮಾಡ್ತಾನೆ, ಜಮದಗ್ನಿಯನ್ನು ಸಾಯಿಸ್ಬಿಡ್ತಾನೆ.
ಹ್ಮ್.
ಆದರೆ ಪರಶುರಾಮನ ಕೋಪ ಇಡೀ ಕ್ಷತ್ರಿಯ ಕುಲದ ಮೇಲೆ ಇರುತ್ತೆ.
ಹೌದು.
21 ಬಾರಿ ಭೂಮಂಡಲವನ್ನೆಲ್ಲ ಸಂಚಾರವನ್ನು ಮಾಡಿ ಆತ ಕ್ಷತ್ರಿಯರು ಎಲ್ಲೆಲ್ಲ ಕಂಡರೂ ಸಹ ಅವ್ರನ್ನ ಧ್ವಂಸ ಮಾಡ್ತಾ ಅವ್ರನ್ನ ಸಾಯಿಸ್ಕೊಳ್ತಾ ಬರ್ತಾರೆ ಪರಶುರಾಮ. ಅಂದರೆ ಕೋಪ ಯಾವ ಮಟ್ಟಕ್ಕೆ ಹೋಗುತ್ತೆ ಮನುಷ್ಯನಿಗೆ ಅನ್ನೋದಕ್ಕೆ ಒಂದು ಉದಾಹರಣೆ ಇದು.
ಹ್ಮ್
ಸೊ ಆ ಸಂದರ್ಭದಲ್ಲಿ ಮನುಷ್ಯ ಯಾವ ರೀತಿ ನಿರ್ಧಾರ ತಗೊಳ್ತಾನೆ ಅಂತ ನಾವು ಹೇಳೋದಕ್ಕಾಗೋದಿಲ್ಲ. ಹೀಗಾಗಿ ಜನಮೇಜಯ ಸಂಕಲ್ಪ ಮಾಡ್ಕೊಳ್ತಾನೆ, ಇಡೀ ಸರ್ಪಕುಲವನ್ನು ನಾಶ ಮಾಡ್ತೀನಿ ಅಂತ ಹೇಳಿ ಸರ್ಪಯಾಗವನ್ನು ಮಾಡೋದಕ್ಕೆ ಶುರು ಮಾಡ್ತಾನೆ. ಎಲ್ಲೆಲ್ಲೋ ಇದ್ದಂಥ ಎಲ್ಲ ಹಾವುಗಳು ಸಹ ಬಂದು ಆ ಒಂದು ಯಜ್ಞ ಕುಂಡದಲ್ಲಿ ಬೀಳ್ತಾ ಇರುತ್ತೆ.
ಹ್ಮ್ ಹ್ಮ್
ಆಯಾ ಹಾವುಗಳಿಗೆ, ಆಯಾ ಸರ್ಪಗಳಿಗೆ, ನಾಗಗಳಿಗೆ ಸಂಬಂಧಪಟ್ಟ ಮಂತ್ರಗಳನ್ನು ಹೇಳ್ತಾ ಇದ್ದಂಗೆ ಅವೆಲ್ಲವೂ ಎಳ್ಕೊಂಡು ಬಂದಂಗೆ ಬಂದ್ಬಿಡುತ್ತೆ ಆಟೋಮೆಟಿಕ್ ಆಗಿ. ಒಂದು ಮ್ಯಾಗ್ನೆಟಿಕ್ ಪವರ್ ಎಳ್ಕೊಂಡು ಬಂದ ಹಾಗೆ ಬರ್ತಾ ಇರುತ್ತೆ, ಆ ಹೋಮಕುಂಡದಲ್ಲಿ ಬೀಳ್ತಾ ಇರುತ್ತೆ.
ಹ್ಮ್
ತಕ್ಷಕ ಮಾತ್ರ ಬರೋದಿಲ್ಲ. ಯಾಕಂದರೆ ತಕ್ಷಕನ ಗೊತ್ತು, ಮಾಡಿದವನು ನಾನೇ, ಪರೀಕ್ಷಿತನ ಕೊಂದವನು ನಾನೇ, ಯಾರನ್ನು ಬಿಟ್ಟರು ಜನಮೇಜಯ ನನ್ನನ್ನು ಬಿಡೋದಿಲ್ಲ ಅಂತ ಗೊತ್ತಿರುತ್ತೆ.
ಹ್ಮ್ ಹ್ಮ್
ಇವನೇನು ಮಾಡ್ತಾನೆ, ಇಂದ್ರಲೋಕಕ್ಕೆ ಹೊಟ್ಟೋಗ್ತಾನೆ. ಅಂದರೆ ಆ ಫ್ರೀಕ್ವೆನ್ಸಿನ ದಾಟಿ ಇನ್ನೊಂದು ಏರಿಯಾಗೆ ಹೋಗ್ತಾನೆ. ಈ ಕೆಲವು ಸಲ ನಾವು ಕಾಲ್ ಮಾಡಿದಾಗ This person is unable to receive your call ಅಂತ ಬರುತ್ತೆ, ಅಥವಾ unable to contact, out of reach, out of ಇದು ಅಂತ ನಮಗೆ ಬರುತ್ತೆ.
ಹ್ಮ್ ಹೌದು. ಬೇರೆ.
ಕಾರಣ ಏನಂತಂದರೆ ಆ ತರಂಗದ ಒಂದು ವ್ಯಾಪ್ತಿ ಇರುತ್ತೆ, ಆ ಫ್ರೀಕ್ವೆನ್ಸಿ, ಆ ನೆಟ್ವರ್ಕ್ಗೊಂದು ವ್ಯಾಪ್ತಿ ಒಂದು ಇದಿರುತ್ತೆ ನಿಮಗೆ.
ಹ್ಮ್
ಅದರಿಂದ ಹೊರಗಡೆ ಇದ್ದಾನೆ ಆ ವ್ಯಕ್ತಿ, ಆ ಟೈಮಲ್ಲಿ ಕಾಂಟ್ಯಾಕ್ಟ್ ಮಾಡೋದಕ್ಕಾಗೋದಿಲ್ಲ ಅಂತ. ತಕ್ಷಕ ಮಾಡಿದ್ದು ಇದೇ ಕೆಲಸನೇ. ಆ ತರಂಗಗಳ ಅಂದರೆ ಈ ಮಂತ್ರಶಕ್ತಿಯಿಂದ ಆಚೆ ಇರತಕ್ಕಂಥ ಒಂದು ವೈಬ್ರೇಷನ್ಸ್ ಏನಿರುತ್ತೆ ಆ ಲೋಕಕ್ಕೆ ಹೊರಟೋಗ್ತಾನೆ.
ಹ್ಮ್
ಇಂದ್ರ ಲೋಕಕ್ಕೆ ಹೋಗಿ ಇಂದ್ರನನ್ನು ಪ್ರಾರ್ಥನೆಯನ್ನು ಮಾಡ್ಕೊಳ್ತಾನೆ, ನನಗೆ ನೀನು ರಕ್ಷಣೆಯನ್ನು ಕೊಡಬೇಕು, ಈ ರೀತಿ ಜನಮೇಜಯ ಸರ್ಪಯಾಗ ಮಾಡ್ತಾ ಇದ್ದಾನೆ, ನನ್ನನ್ನು ಸಾಯಿಸ್ಬಿಡ್ತಾನೆ ಅಂದಾಗ ಇಂದ್ರ ಆಯಿತು, ಯಾರೇ ಬಂದು ನನ್ನ ರಕ್ಷಣೆ ಕೇಳಿದ್ರು ಸಹ ನಾನು ಇಲ್ಲ ಅಂತ ಹೇಳೋದಿಲ್ಲ, ನನ್ನ ಜೊತೆಯಲ್ಲಿರು ಅಂತ ಹೇಳಿ ಅವನ ಪಕ್ಕದಲ್ಲೇ ಕೂಡಿಸ್ಕೊಡ್ತಾನೆ.
ಹ್ಮ್
ತಕ್ಷಕನಿಗೆ ಸಮಾಧಾನ ಆಗೋದಿಲ್ಲ, ಇಲ್ಲ ನಾನು ಎಲ್ಲಿದ್ದರೂ ಜನಮೇಜಯನ ಮಂತ್ರಶಕ್ತಿ ಆ ಪ್ರಕಾರವಾಗಿದೆ, ಅಲ್ಲಿ ಯಜ್ಞವನ್ನು ಮಾಡ್ತಾ ಇರತಕ್ಕಂಥ ಇವರು ಪುರೋಹಿತರು ಅಷ್ಟರ ಮಟ್ಟಿಗೆ ಪ್ರಭಾವಶಾಲಿಯಾದ ಮಂತ್ರವನ್ನು ಹೇಳ್ತಾ ಇದ್ದಾರೆ, ನನಗೆ ಭಯ ಇದೆ, ನಾನು ಇಲ್ಲೆದ್ದರೂ ಸಹ ನಾನು ತಪ್ಪಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಂದಾಗ ಇಂದ್ರ ಹೇಳ್ತಾನೆ, ನನ್ನ ಸಿಂಹಾಸನದಲ್ಲೇ ಬಂದು ಕೂತ್ಕೋ ನೀನು, ಬೇರೆ ಎಲ್ಲೂ ಬೇಡ, ಇಲ್ಲಿವರೆಗೂ ಯಾರೂ ಬರೋಕ್ಕೆ ಸಾಧ್ಯ ಇಲ್ಲ, ಇಂದ್ರನ ಸಿಂಹಾಸನ ಯಾರು ಟಚ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ಕರ್ಕೊಂಡು ಬಂದು ಪಕ್ಕದಲ್ಲಿ ಕೂಡಿಸ್ಕೊಡ್ತಾನೆ.
ಹ್ಮ್ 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 ಹ್ಮ್
ಇಲ್ಲಿ ಭೂಲೋಕದಲ್ಲಿ ಸರ್ಪಯಾಗ ನಡೀತಾ ಇದೆ, ಮಂತ್ರಗಳನ್ನು ಹೇಳ್ತಾ ಇದ್ದಾರೆ, ತಕ್ಷಕಾಯ ಸ್ವಾಹ ಅಂತ ಹೇಳ್ತಾರೆ, ತಕ್ಷಕ ಬರ್ತಾ ಇಲ್ಲ. ಜನಮೇಜಯ ಕೇಳ್ತಾನೆ, ಗುರುಗಳೇ ಏನಾಗ್ತಾ ಇದೆ, ಯಾಕೆ ತಕ್ಷಕ ಬರ್ತಾ ಇಲ್ಲ ಅಂದಾಗ ಅವರು ತಮ್ಮ ದಿವ್ಯ ದೃಷ್ಟಿಯಿಂದ ನೋಡ್ತಾರೆ. ಅವ್ರು ಹೇಳ್ತಾರೆ, ನೋಡಪ್ಪ ಜನಮೇಜಯ, ತಕ್ಷಕ ಅಲ್ಲಿ ಹೋಗಿ ಕೂತ್ಕೊಂಡ್ಬಿಟ್ಟಿದ್ದಾನೆ, ಈಗ ನಾನು ಕರೆದರೆ ಇಂದ್ರನ ಸಮೇತವಾಗಿ ಕರಿಬೇಕು ಅವನನ್ನ, ಇಂದ್ರನೇ ದೇವತೆ, ಅವನು ನಾವು ಆಹುತಿಗಳನ್ನು ಕೊಡ್ತೀವಿ, ಇದು ಸೃಷ್ಟಿ ವಿರುದ್ಧ ಆಗುತ್ತೆ ಅಂತ ಹೇಳಿದೆ.
ಹ್ಮ್
ಜನಮೇಜಯ ಹೇಳ್ತಾನೆ, ನನಗದೆಲ್ಲ ಬೇಕಿಲ್ಲ, ತಕ್ಷಕ ಬಂದು ಈ ಹೋಮಕುಂಡದಲ್ಲಿ ಬೀಳಬೇಕು, ನೀವೇನು ಮಾಡ್ತೀರೋ ಮಾಡಿ, ಇಂದ್ರನ ಸಮೇತವಾಗಿ ಕರೀವಿ ಇವನ ಅಂತಾರೆ. ಸೊ ತಕ್ಷಕಾಯ ಸ್ವಾಹ ಅಂತ ಹೇಳುವಾಗ ಸೇಂದ್ರಾಯ ತಕ್ಷಕಾಯ ಸ್ವಾಹ ಅಂತ ಮಂತ್ರ ಹೇಳ್ತಾರೆ ಇವರು.
ಹ್ಮ್ ಹ್ಮ್
ತಕ್ಷಣ ಇಂದ್ರನ ಸಿಂಹಾಸನ ದೇವಲೋಕದಲ್ಲಿ ಅಲ್ಲಾಡೋದಕ್ಕೆ ಪ್ರಾರಂಭ ಆಗುತ್ತೆ. ಅದು ಮಂತ್ರಶಕ್ತಿ ಇರತಕ್ಕಂಥದ್ದು.
ಹ್ಮ್
ಆಗ ಇಂದ್ರನಿಗೆ ತಕ್ಷಣ ಗಾಬರಿ ಆಗುತ್ತೆ. ಅವನು ಹೇಳ್ತಾನೆ ತಕ್ಷಕನಿಗೆ, ನೋಡಪ್ಪ ನಿನ್ನನ್ನು ಕಾಪಾಡೋಕೆ ಹೋಗ್ಬಿಟ್ಟು ನಾನೇ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದ್ದೀನಿ, ನೀನು ಹೊರಟೋಗು ಅಂತೇಳಿ ಅವ್ನು ತಳ್ಬಿಡ್ತಾನೆ ಮೇಲಿಂದ. ದೇವಲೋಕದಿಂದ ಹಾಗೇ ಬೀಳ್ತಾ ಇರ್ತಾನೆ ತಕ್ಷಕ. ಇನ್ನೇನು ಬಂದಿಲ್ಲ ಹೋಮಕುಂಡದಲ್ಲಿ ಬೀಳಬೇಕು ಅನ್ನುವಾಗ ಈ ಸರ್ಪಕುಲದಲ್ಲಿ ಹುಟ್ಟಿರ್ತಕ್ಕಂಥ ಒಬ್ಬ ಆಸ್ತಿಕ ಅನ್ನೋ ಒಬ್ಬ ಇರ್ತಾನೆ.
ಹ್ಮ್
ಅವನು ಬಂದು ಜನಮೇಜನ ಮುಂದೆ ನಿಂತ್ಕೊಂಡು ಹಲವಾರು ದಿವ್ಯವಾದ ಸ್ತೋತ್ರಗಳನ್ನೆಲ್ಲ ಹೇಳಿ ಜನಮೇಜನ ಮನಸ್ಸನ್ನು ಬದಲಾವಣೆಯನ್ನು ಮಾಡಿಬಿಡ್ತಾನೆ. ಆಗ ಅಲ್ಲಿ ಇರತಕ್ಕಂಥ ಗುರುಗಳು ಹೇಳ್ತಾರೆ, ಈಗೇನು ಕೇಳೋಕೆ ಹೋಗಬೇಡ, ಅವನು ಹೇಳೋ ಸ್ತುತಿ ಆಗಲಿ ಮಾತುಗಳಾಗಲಿ ಕೇಳಬೇಡ, ನಿನ್ನ ಮನಸ್ಸು ವಿಚಲಿತವಾಗುತ್ತೆ ಅಂತ ಹೇಳಿದ್ರು ಕೇಳೋದಿಲ್ಲ ಜನಮೇಜಯ. ಅವನು ಆ ಸ್ತುತಿ ಆಗಲಿ ಸ್ತೋತ್ರಗಳನ್ನೆಲ್ಲ ಕೇಳಿ ತುಂಬ ಇಂಪ್ರೆಸ್ ಆಗ್ತಾನೆ. ಕೇಳ್ತಾನೆ, ಏನಪ್ಪ ನೀನು ಇಲ್ಲಿ ಬಂದಿದೀಯಾ, ತುಂಬ ವಿಶೇಷವಾಗಿ ನೀನು ಗಾನವನ್ನು ಮಾಡ್ತಾ ಇದೀಯಾ, ಸ್ತುತಿಗಳನ್ನು ಹೇಳ್ತಾ ಇದೀಯಾ, ನಿನಗೇನು ಬೇಕು ಅಂದಾಗ ಅವನು ಸರ್ಪಕುಲದವನೇ ಆಗಿರ್ತಾನೆ. ನಾನು ಕೇಳಿದ್ದು ನೀವು ಕೊಟ್ಟೇ ಕೊಡ್ತೀರಾ ಅಂತ ಮಾತು ಕೊಟ್ಟರೆ ನಾನು ಕೇಳ್ತೀನಿ ಅಂತಾನೆ.
ಹ್ಮ್ ಹ್ಮ್
ಆಯಿತು ಅಂತ ತಕ್ಷಕ ಬೀಳ್ತಾ ಇರ್ತಾನೆ. ನೀವು ವಿಜುವಲೈಸ್ ಮಾಡ್ಕೋಬೋದು ಅದು ಹೇಗೆ ನಡೆದಿರಬಹುದು ಅವತ್ತಿನ ಕಾಲದಲ್ಲಿ ಅನ್ನತಕ್ಕಂಥದ್ದು.
ಹೌದು. ಹ್ಮ್
ಇನ್ನೇನು ತಕ್ಷಕ ಬಂದು ಬೀಳಬೇಕು ಅನ್ನೋಷ್ಟೊತ್ತಿಗೆ ಅವನನ್ನು ಜನಮೇಜಯನ ಕೇಳ್ತಾನೆ, ನನಗೆ ನೀನು ಮಾತು ಕೊಡು, ಈ ಸರ್ಪಯಾಗವನ್ನು ಇಲ್ಲಿಗೆ ನಿಲ್ಲಿಸ್ಬಿಡ್ತೀನಿ ಅಂತ ಮಾತು ಕೊಡು ಅಂತ.
ಹ್ಮ್ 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 ಹ್ಮ್
ಜನಮೇಜಯ ಸಂದಿಗ್ಧ ಪರಿಸ್ಥಿತಿ, ಸಿಕ್ಕಾಕೊಂಡ್ಬಿಟ್ಟಿದ್ದಾನೆ, ಮಾತು ಕೊಟ್ಟಿದ್ದಾನೆ, ಅದು ಅಗ್ನಿಸಾಕ್ಷಿಯಾಗಿ ಮಾತು ಕೊಟ್ಟಿದ್ದಾನೆ, ಇಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ.
ಹ್ಮ್
ಆಯಿತು, ನಾನು ಮಾತು ಕೊಟ್ಟಿದ್ದೀನಿ, ಸರ್ಪಯಾಗವನ್ನು ನಿಲ್ಲಿಸ್ತಾ ಇದ್ದೀನಿ, ಗುರುಗಳೇ ಮಂತ್ರೋಚ್ಚಾರಣೆ ನಿಲ್ಲಿಸಿ ಅಂತ ಹೇಳ್ತಾರೆ.
ಹ್ಮ್
ತಕ್ಷಕ ಅಲ್ಲಿ ಬಂದು ಬದುಕೊಂಡ್ಬಿಡ್ತಾನೆ. ಇನ್ನೇನು ಹೋಮಕುಂಡದಲ್ಲಿ ಬೀಳಬೇಕು ಅನ್ನೋ ಬಂದು ಪಕ್ಕದಲ್ಲಿ ಬಿದ್ದು ಅವನು ಪ್ರಾಣಭಿಕ್ಷೆ ಅನ್ನೋದು ಸಿಗುತ್ತೆ ಅವನಿಗೆ.
ಉಳಿಸ್ಕೊಳ್ತಾರೆ. ಹಾ.
ಸೊ ಮಂತ್ರಶಕ್ತಿ ಹೇಗಿರುತ್ತೆ?